ನಿಮ್ಮ ಆರ್ಥಿಕ ಮೈಲಿಗಲ್ಲುಗಳನ್ನು ದಾರಿಯುದ್ದಕ್ಕೂ ನೆಟ್ಟು ಸಂಭ್ರಮ ಆಚರಿಸಿ, ನಿಮ್ಮ ಹುಟ್ಟುಹಬ್ಬವನ್ನಲ್ಲ. ಸಂಪತ್ತು ಸೃಷ್ಟಿಯ ಬಗ್ಗೆ ನಿಮ್ಮ ಜ್ಞಾನವನ್ನು ನೀವೇ ಕಂಡುಕೊಳ್ಳಿ, ಸಫಲರಾದ ನಂತರ ಹಂಚಿಕೊಳ್ಳಿ. ದೀರ್ಘ ಯೋಜನೆಯ ಮೂಲಕ ನಿಮ್ಮ ಸಂಪತ್ತನ್ನು ಕ್ರೋಢೀಕರಿಸಿ ಮತ್ತು ರಕ್ಷಿಸಿ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಆದಾಯವನ್ನು ಗಳಿಸಿ ಸಂಪತ್ತನ್ನು ಸೃಷ್ಟಿಸಲು ನಿಮ್ಮ ಕೌಶಲ್ಯ ಮತ್ತು ಪ್ರತಿಭೆಗಳನ್ನು ಬಳಸುವುದು ಅವಶ್ಯಕ. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಸಂಪತ್ತನ್ನು ಸೃಷ್ಟಿಸುವುದು ಕಷ್ಟವೇನಲ್ಲ. ಸಾಮರ್ಥ್ಯವನ್ನು ಹೆಚ್ಚಿಸಿ ಅಪಾಯವನ್ನು ಕಡಿಮೆ ಮಾಡಲು ನಿಮ್ಮ ಹೂಡಿಕೆಗಳನ್ನು ವೈವಿಧ್ಯಗೊಳಿಸಿ. ಹಣಕಾಸು ನಿರ್ವಹಣೆಗಾಗಿ ತಜ್ಞರ ಜ್ಞಾನ ಮತ್ತು ಸಲಹೆಯನ್ನು ಪಡೆಯುವುದು ಅವಶ್ಯಕ. ಸಂಪತ್ತಿನ ಕ್ರೋಢೀಕರಣ ಮತ್ತು ಆರ್ಥಿಕ ಸಬಲೀಕರಣಕ್ಕಾಗಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ. ನಿಮ್ಮ ಭವಿಷ್ಯದ ಸಂಪತ್ತನ್ನು ಭದ್ರಪಡಿಸಲು ಇಂದು ನಿಮ್ಮ ಹಣಕಾಸು ಯೋಜನೆಯನ್ನು ಯೋಜಿಸಿ. ಸಂಪತ್ತು ಎಂದರೆ ಕೇವಲ ಹಣವಲ್ಲ, ಅದು ಆರ್ಥಿಕ ಸ್ವಾತಂತ್ರ್ಯ. ಹಣದ ಬಗ್ಗೆ ಇರುವ ನಿಮ್ಮ ಮನೋಭಾವ ನಿಮ್ಮ ಸಂಪತ್ತನ್ನು ರೂಪಿಸುತ್ತದೆ. ಹಣಕಾಸಿನ ಬಗ್ಗೆ ನಿರಂತರ ಕಲಿಕೆ ಸಂಪತ್ತು ಸೃಷ್ಟಿಗೆ ಅತ್ಯಗತ್ಯ. ಆರ್ಥಿಕ ಬೆಳವಣಿಗೆಗಾಗಿ ಲೆಕ್ಕಾಚಾರ ಹಾಗೂ ಸಂಭಾವ್ಯ ಅಪಾಯಗಳ ಬಗ್ಗೆ ಸದಾ ಎಚ್ಚರವಾಗಿರಬೇಕು. ಸಂಪತ್ತನ್ನು ಸೃಷ್ಟಿಸುವ ಅವಕಾಶಗಳು ನಿಮ್ಮ ಸುತ್ತಲೂ ಇವೆ. ಗಮನವಿಟ್ಟು ಅವಕಾಶಗಳನ್ನು ಬಾಚಿಕೊಳ್ಳಿ. ಜಾಣತನದ ಹಣಕಾಸು ನಿರ್ಧಾರಗಳೊಂದಿಗೆ ಕಠಿಣ ಪರಿಶ್ರಮವು ಸಂಪತ್ತಿಗೆ ಕಾರಣವಾಗುತ್ತದೆ. ಹಣದ ಉಳಿತಾಯವನ್ನು ಬೇಗನೆ ಪ್ರಾರಂಭಿಸಿ. ಸಣ್ಣ ಹೆಜ್ಜೆಗಳೂ ಸಹ ಕಾಲಾನಂತರದಲ್ಲಿ ದೊಡ್ಡ ಸಂಪತ್ತಿಗೆ ಕಾರಣವಾಗಬಹುದು. ಕೇವಲ ಹಣಕ್ಕಾಗಿ ಕೆಲಸ ಮಾಡಬೇಡಿ, ನಿಮ್ಮ ಹಣವನ್ನು ನಿಮಗಾಗಿ ಕೆಲಸ ಮಾಡುವಂತೆ ಮಾಡಿ. ಹಣ ಮತ್ತು ಸಂಪತ್ತನ್ನು ಸೃಷ್ಟಿಸಲು ನೀವು ನಿಮ್ಮನ್ನು ಸದಾ ಬಲಪಡಿಸಿಕೊಳ್ಳುತ್ತೀರಿ. ಸಂಪತ್ತು ಸೃಷ್ಟಿಯ ಪ್ರಯತ್ನದಲ್ಲಿ ವಿದ್ಯೆಗಿಂತ ಬುದ್ಧಿವಂತಿಕೆ ಮತ್ತು ತಾಳ್ಮೆ ಬಹಳ ಮುಖ್ಯ.
ಹಣಕಾಸಿನ ಶಿಸ್ತು ಬದುಕನ್ನು ಸುಂದರಗೊಳಿಸಿ ಸಂಪತ್ತಿನ ಅಡಿಪಾಯವನ್ನು ಭದ್ರಗೊಳಿಸುತ್ತದೆ. ಗಳಿಸಿದ್ದು ಸಂಪತ್ತಲ್ಲ, ಉಳಿತಾಯ ಮಾಡಿದ ಹಣವು ನಿಮ್ಮ ಸಂಪತ್ತಿನ ಗುರಿಗಳಿಗಾಗಿ ಗಳಿಸಿದ ಹಣವಾಗಿದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ನಮಸ್ಕಾರ.